Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಪ್ರಮೋದ್ ಅವರು ಆಫೀಸ್ಗೆ ಹೊರಟರು. ನಾನಿವತ್ತು ಟಿಫನ್ಗೆ ಚಪಾತಿ ಮತ್ತು ಕಡಲೆಕಾಳು ಗೊಜ್ಜನ್ನ ಮಾಡಿದ್ದೆ, ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಎಸ್, ಸಾರಿ ಗೈಸ್, ಯಾವುದೋ ಪಾರ್ಸಲ್ ಬಂದಿತ್ತು, ಸೊ ಕಾಲ್ ಮಾಡಿದರು ಅವರು, ಈಸ್ಕೊಂಡು ಇವಾಗ ಒಳಗಡೆ ಬಂದೆ. ಎಸ್, ತುಂಬ ದಿನ ಆಗಿತ್ತು ಮನೇಲಿ ಅಡುಗೆ ಮಾಡಿ. ನಿಜವಾಗ್ಲೂ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಹೋಟೆಲ್ ಫುಡ್ಡು ಫುಲ್ ಮಕ್ಚಿಟ್ಟು ಹೊಡ್ದಂಗೆ ಆಗೋಗಿದೆ ನನಗೆ. ಪ್ರಮೋದ್ ಅವರೇ ಎಷ್ಟು ಫೋರ್ಸ್ ಮಾಡಿದ್ರು ನಿನ್ನೆ ಅಂದರೆ, ನಾನಂತೂ ಬಿಲ್ಕುಲ್ ತಿನ್ನ ತಿನ್ನಲ್ಲ ಅಂದ್ಬಿಟ್ಟು ಆಂಟಿ ಮನೆ ಇಡ್ಲಿ ತಿಂದ್ಕೊಂಡು ಸ್ನ್ಯಾಕ್ಸ್ನ ತಿನ್ಕೊಂಡು ಬಂದ್ವಿ. ಫುಲ್ ಒಂಥರ ಆಗೋಯ್ತು ನನಗಂತೂ, ಹೆವಿ ಆಗೋಯ್ತು. ಪ್ರತಿದಿನ ಹೋಟೆಲಲ್ಲಿ ಯಾವುದೇ ಕಾರಣಕ್ಕೂ ತಿನ್ನೋಕ್ಕಾಗಲ್ಲ, ಅದು ಇವಾಗ ನನಗೆ ಅರಿವಾಯಿತು. ನಾನಂದರೆ ಒನ್ ಟೈಮ್ ತಿಂತಾಯಿದ್ದೆ, ಮೂರು ಮೂರು ಟೈಮ್ ಹೋಟೆಲಲ್ಲಿ ಪ್ರತಿದಿನ. ಇದೇ ಫಸ್ಟ್ ಟೈಮು ಅಂದರೆ ಸ್ವಲ್ಪ ಬ್ಯುಸಿ ಆಗೋದ್ನಲ್ಲ, ಅದರಿಂದ ಮಾಡೋಕ್ಕಾಗಲಿಲ್ಲ. ಸೊ ಯಾ ಇನ್ಮೇಲಿಂದ ಆ ಥರ ಆಗಲ್ಲ. ಇವತ್ತು ನಾನೇ ಫುಲ್ ಪ್ರಿಪ್ರೇಷನ್ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಚಪಾತಿ, ಕಡಲೆಕಾಳು ಗೊಜ್ಜು ಎಲ್ಲ ಮಾಡಿ ಅವ್ರು ತಿನ್ಕೊಂಡು ಹೋದರು. ಬಾಕ್ಸ್ಗೂ ಕೊಟ್ಟು ಕಳಿಸ್ದೆ. ಇವಾಗ ನಾನು ತಿನ್ನಬೇಕು. ಕಂಪ್ಲೀಟಾಗಿ ಒಂದು ಸಲ ನಮ್ಮ ಮನೆ ತೋರಿಸ್ತೀನಿ, ನೋಡ್ಕೊ ಬಂದ್ಬಿಡಿ. ಅದಾದಮೇಲೆ ನಾನು ಕ್ಲೀನ್ ಆದಮೇಲೆ ಮತ್ತೆ ತೋರಿಸ್ತೀನಿ. ಫುಲ್ಲು ಗಲೀಜು ಅಂದರೆ ಗಲೀಜಾಗ್ಬಿಟ್ಟಿದೆ ಮನೆ ಅಂತೂ ಫುಲ್ಲು. ನೋಡಿ ಗೈಸ್, ಎಷ್ಟು ಗಲೀಜಾಗಿದೆ. ನಾನು ನಿಜವಾಗ್ಲೂ ಯಾವಾಗ ಕ್ಲೀನ್ ಮಾಡ್ತೀನಪ್ಪ ಅನ್ನಂಗೆ ಆಗೋಗಿದೆ. ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇದೆ ಎಲ್ಲ. ಇಲ್ಲಿ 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 ಇನ್ನು ಆಫ್ಟರ್ ಹೆಂಗಿರುತ್ತೆ ಅಂದರೆ ಫುಲ್ ಫಿದಾಗಿ ಹೋಯ್ತೀರ ಗೈಸ್, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀನಿ ನೋಡಿ. ಎಲ್ಲ ಅಲ್ಲಲ್ಲೇ ಸ್ಕ್ರೀನು ಎತ್ತಿಟ್ಟಿಲ್ಲ, ಬಟ್ಟೆಗಳನ್ನೂ ಎತ್ತಿಟ್ಟಿಲ್ಲ, ಹಿಂಗಿದೆ. ನಿಜವಾಗ್ಲೂ ನನಗೆ ಹುಚ್ಚಿಡ್ದಂಗೆ ಆಗ್ತಾಯಿದೆ ನಮ್ಮ ಮನೇಲಿ. ಸೊ ಅದಕ್ಕೆ ಸವು ಇವತ್ತು ಸ್ವಲ್ಪ ಹೊರಗಡೆ ಹೋಗೋಣ ಬಾ ಅಂದ್ಲು. ಸೊ ನಿಜವಾಗ್ಲೂ ಆಗಲ್ಲ. ಆ್ಯಂಡು ಸ್ವಲ್ಪ ನನಗೆ ಪ್ರಮೋಷನ್ದು ವೀಡಿಯೋಸ್ ಇದೆ, ಅದೆಲ್ಲ ಎಡಿಟ್ ಮಾಡಿ ಅವ್ರಿಗೆ ಕಳಿಸ್ಬೇಕು, ಅದರಿಂದ ಬರೋಕ್ಕಾಗಲ್ಲ. ಸೊ ನಾಳೆ ಹೋಗೋಣ ಅಂತ ಹೇಳಿದೆ. ಸೊ ಅವಳು ಅರ್ಥ ಮಾಡ್ಕೊಂಡ್ಲು. ಅಡುಗೆ ಮನೆ ಒಂಚೂರು ಚೆನ್ನಾಗಿದೆ ಅಷ್ಟೇ, ಅಡುಗೆ ಮಾಡಿಲ್ವಲ್ಲ ಅದಕ್ಕೆ ಪಾತ್ರೆಗಳಿಲ್ಲ. ಆ್ಯಂಡ್ ಇಲ್ಲಿ ಬಟ್ಟೆ ವಾಶ್ ಮಾಡಾಕಿದ್ದೀನಿ, ಒಣಗಾಕಬೇಕು. ನಮ್ಮ ಮಾವ ಇದ್ದಿದ್ರೆ ಒಣಗಾಕ್ತಿದ್ರು. ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇವಾಗ ಒಂದು ರೌಂಡ್ ಮಿಷಿನ್ ವಾಶ್ ಆಗಿದೆ. ಈ ರೀತಿ ಇದೆ ನಮ್ಮ ಮನೆ. ಯಪ್ಪ, ಎಸ್ ನೋಡಿದ್ರಲ್ಲ ಎಷ್ಟು ಗಲೀಜಾಗಿದೆ ನಮ್ಮ ಮನೆ ಅಂತ. ಎಸ್, ಇದು ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ. ಕ್ಲೀನ್ ಮಾಡಿ ನಾನು ಮತ್ತೆ ಆಯಿಲ್ ಮಸಾಜ್ ಮಾಡಿ ಫ್ರೆಶ್ ಅಪ್ ಆಗಿ ತುಂಬ ಕೆಲಸ ಇದೆ ಇವತ್ತು. ನಾನು ಫಾರ್ the first time ಸೌಗೆ ಬರಲ್ಲ ಅಂತ ಹೇಳಿದ್ದು, ಪಾಪ ಅರ್ಥ ಮಾಡ್ಕೊಂಡ್ಲು. ಬೇರೆಯವರಾಗಿದ್ದರೆ ಏನು ಅಂದ್ಕೊಳ್ತಿದ್ರು ಏನೋ. ಸೊ ಅವಳು ಮೊದಲು ಕ್ಲೀನ್ ಮಾಡು ಅಂದ್ಲು, because ನಮ್ಮ ಮನೆ ಯಾವಾಗಲೂ ನೀಟಾಗಿರುತ್ತೆ. ಈ ಥರ ಬ್ಯುಸಿ ಇರೋ ಟೈಮಲ್ಲಿ ಮಾತ್ರನೇ ಹಿಂಗಿರೋದು, ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಇವಾಗ ಟಿಫನ್ ತಿನ್ಕೊಂಡೆ ನಾನು ಶುರು ಮಾಡೋದು. ಬನ್ನಿ, ಚಪಾತಿನ ಆವಾಗಲೇ ಬೇಯಿಸಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಟಿದ್ದೆ.
ಇದು ಕಡಲೆಕಾಳು ಗೊಜ್ಜು. ಎಸ್, ನಾನು ಸ್ವಲ್ಪ ಮನೇನ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿದ್ದೀನಿ, ಯಾಕಂದರೆ ಪೂಜೆ ಮಾಡಬೇಕು, ಟೈಮ್ ಆಗೋಯ್ತು. ನಾನು ರೂಮ್ನ ಡೀಪ್ ಕ್ಲೀನ್ ಮಾಡೋದನ್ನೇ ತುಂಬ ಟೈಮ್ ಹಿಡೀತು ನನಗೆ. ಕ್ಲೀನ್ ಮಾಡಿದ್ರೆ ನನಗೆ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ಸೊ ಮಂಚದ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿದೆ, ಇನ್ನೂ ಒಂದು ಸ್ವಲ್ಪ ಆಗೇ ಇಲ್ಲ ನನಗೆ. ಸೊ ನಾಳೆ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಫುಲ್ ಬಾಡಿ ಪೇಯ್ನ್ ಬಂದುಬಿಡುತ್ತೆ ಅಂದ್ಬಿಟ್ಟು ನಾನು ಆದಷ್ಟು ಕ್ಲೀನ್ ಮಾಡಿದ್ದೀನಿ, ಕಂಪ್ಲೀಟಾಗಿ ಕ್ಲೀನ್ ಮಾಡಿಲ್ಲ. ಸೊ ತೋರಿಸ್ತೀನಿ ಸ್ವಲ್ಪ ನಿಮಗೆ. ಎಸ್, ಎಷ್ಟು ಕ್ಲೀನ್ ಮಾಡಿದ್ದೀನಿ, ಯಾಕಂದರೆ ನಾನು ಪೂಜೆ ಮಾಡಬೇಕು, ಟೈಮೇ ಆಗೋಯ್ತು. ಸೋಮವಾರ ಬೇರೆ ಅಲ್ವಾ, ಸೊ ತುಂಬ ದಿನವೇ ಆಗಿತ್ತು ನಾನು ಪೂಜೆ ಮಾಡಿ, ಟೈಮ್ ಸಾಕಾಗಿದೆ. ಇವಾಗ ಆರಾಮ್ಸೆ ಇವಾಗ ಪೂಜೆ ಮಾಡಿಬಿಟ್ಟು ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಫುಲ್ಲು ಗಲೀಜಾಗಿತ್ತು. ಅಡುಗೆ ಮನೇನು ಅಷ್ಟು ಗಲೀಜಿರಲಿಲ್ಲಲ್ಲ, ಸೊ ಸಿಂಪಲ್ ಪಾತ್ರೆ ಒಂದು ತೊಳಿಬೇಕಷ್ಟೇ, ರೈಸ್ ಕೆಟ್ಟರೆ ಮುಗೀತು. ಯಾ ಇವಾಗ ಪೂಜೆ ಮಾಡಿಬಿಡೋಣ. ನಾನು ಪೂಜೆ ಮಾಡುವಾಗ ಏನು ಮಾಡ್ತೀನಿ ಅಂದರೆ, ಟ್ರೈಪೋಡ್ಗೆ ಮೊಬೈಲ್ನ ಫಿಕ್ಸ್ ಮಾಡಿರ್ತೀನಿ. ಎಲ್ಲರೂ ಅನ್ಕೋಬೋದು, ತುಂಬ ಸಲ ಕಮೆಂಟ್ ಬಂದಿದೆ ಆ್ಯಕ್ಚುಲಿ ಇದು, ಲೆಫ್ಟ್ ಹ್ಯಾಂಡಲ್ಲಿ ನೀವು ಪೂಜೆನ ಮಾಡ್ತಾ ಇದ್ದೀರಾ ಅಂತ. ಅದು ಲೆಫ್ಟ್ ಹ್ಯಾಂಡಲ್ಲಿ ಪೂಜೆ ಮಾಡೋದಲ್ಲ, ರೈಟ್ ಹ್ಯಾಂಡಲ್ಲೇ ಪೂಜೆ ಮಾಡೋದು. ಆದರೆ ಟ್ರೈಪೋಡ್ಗೆ ಫಿಕ್ಸ್ ಮಾಡೋದ್ರಿಂದ ಉಲ್ಟಾ ಕಾಣುತ್ತೆ ಅಷ್ಟೇ, ಲೆಫ್ಟ್ ಹ್ಯಾಂಡಲ್ಲಿ ಏನು ಪೂಜೆ ಮಾಡಲ್ಲ, ಓಕೆನಾ? ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಪ್ರಮೋದ್ ಅವರು ಕಾಲ್ ಮಾಡಿದ್ರು, ಆನ್ the way ಬರ್ತಾ ಕಾಲ್ ಮಾಡ್ತಾರಲ್ಲ, ಸೊ ಅವರು ಸಿಕ್ಸ್ ತರ್ಟಿಗೆ ಹೊರಟಿದ್ದಾರೆ. ನಾನು ಪೂಜೆ ಮಾಡ್ತಾಯಿದ್ದೀನಿ, ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟೆ.
ಎಸ್, ಪೂಜೆ ಎಲ್ಲ ಆಯಿತು ಗೈಸ್. ನಾನು ದೇವ್ರ ಹತ್ರ ಏನೂ ಕೇಳಲ್ಲ. ಇತ್ತೀಚೆಗೆ ಕೇಳೋದೇನೆಂದರೆ, ನನ್ನ ಅದೇ ಇದಕ್ಕೇನೆ ನಾನು ಜಾಸ್ತಿ ಕರ್ಪೂರ ಹಚ್ತೀನಿ. ಯಾರು ಬ್ಯಾಡ್ ಕಮೆಂಟ್ ಮಾಡಿದ್ರೆ ದೇವ್ರ ಹತ್ರ ಹೋಗ್ಬಿಟ್ಟು ದೇವರೇ ನೋಡ್ಕೊ ನೀನೇ ಸರಿ ಕೊಡೋರ ಕೈಗೆ ಅಂತ ಹೇಳ್ತೀನಿ. ನಾನು ಯಾರು ಯಾವತ್ತೂ ಯಾರಿಗೆ ಏನೇ ಬಯಸಿದ್ರು ಅದು ಅವ್ರಿಗೆ ಆಗೇ ಆಗುತ್ತೆ. ನಾನು ಯಾರಿಗೂ ಅಷ್ಟು ಬೇಗ ಶಾಪ ಹಾಕಕ್ಕೆ ಹೋಗಲ್ಲ. ಅತೀ ಫುಲ್ಲು ಕೋಪ ಬಂದ್ಬಿಟ್ರಂತೂ ಹಿಂಗೆ ಹೋಗ್ಬಿಟ್ಟು ದೇವ್ರ ಹತ್ರ ಕರ್ಪೂರ ಹಚ್ಬಿಟ್ಟು ದೇವರೇ ನೀನೇ ನೋಡ್ಕೊ ನಾನು ಹೆಂಗಿದ್ದೀನಿ, ಕಮೆಂಟ್ ಹಿಂಗೆ ಮಾಡ್ತಾರೆ ಅಂತ. ಆ್ಯಂಡ್ ಯಾ, ಒಂದು ಕಮೆಂಟ್ ಬಂದಿತ್ತು, ಶ್ವೇತ ಅವ್ರ ಜೊತೆ ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಏನಾಯಿತು, ಜಗಳ ಆಯಿತಾ ಅನ್ನೋ ಥರನೇ ಇತ್ತು ಅದು ಕಮೆಂಟ್, ಓಕೆನಾ? ಸೊ ಶ್ವೇತ ಅವರು ಅಂತಲ್ಲ, ನನ್ನ ಹತ್ರ ಇರೋ ಫ್ರೆಂಡ್ಸ್ ಸರ್ಕಲ್ ಇವಾಗ ಇದ್ದಾರಲ್ಲ, ನನ್ನ ಬರ್ಡೇಗೆ ಯಾರ್ಯಾರು ಬಂದಿದ್ರು ಎಲ್ಲ ನಿಮ್ಗೆ ಗೊತ್ತಿದೆ. ಸೊ ಅವ್ರ ಜೊತೆ ಎಲ್ಲರ ಜೊತೆನೂ ನಾನು ಚೆನ್ನಾಗೇ ಇದ್ದೀನಿ. ಏನಕ್ಕೆ ಶ್ವೇತ ಅವ್ರನ್ನೇ ಪಾಯಿಂಟ್ ಔಟ್ ಮಾಡಿ ಕಮೆಂಟ್ ಮಾಡಿದ್ದೀರಾ ನೀವುಗಳು ಅಂತ ನನಗೆ ಗೊತ್ತು, ಯಾರು ಮಾಡಿದ್ದಾರೆ ಅಂತಲೂ ಗೊತ್ತಾಯಿತು. Because Shweta ಅವ್ರಿಗೂ ಅದೇ ಇನ್ಫಾರ್ಮೇಷನ್ ಬಂದಿತ್ತು, ಅದೇ ಕಮೆಂಟು ನನ್ನ ಕಮೆಂಟಲ್ಲಿ ಬಂದಿತ್ತು. ಸೊ ಇಬ್ಬರೂ ಕಮೆಂಟಲ್ಲೇ ಕ್ಲಾರಿಟಿನ ಕೊಟ್ಟಿದ್ದೀವಿ. ಸೊ ನನಗೂ ತುಂಬ ಕೆಲಸ ಇದೆ, ಪಾಪ ಅವರೂ ವರ್ಕಿಗೆ ಹೋಗ್ತಾರೆ. ಯಾರು ನಾಯಿಗಳ ಥರ ಬಂದು ಗಂಡ ಹೆಂಡತಿ ಟೆಂಟ್ ಹಾಕ್ಕೊಂಡು ಚೆಂಗ್ಳು ಥರ ಮನೆ ಹಾಳು ಮಾಡಿ ಹೋಗುವಂಥವ್ರು ಯಾರೂ ಇಲ್ಲ. ನಾವೆಲ್ಲ ಫ್ರೆಂಡ್ಸ್ಗಳು ತುಂಬ ಚೆನ್ನಾಗಿದ್ದೀವಿ, ಎಲ್ಲರೂ ಕಾಲಲ್ಲಿ ಮಾತಾಡ್ತಾ ಇರ್ತೀವಿ. ನಾವು ಮೀಟ್ ಆಗಲಿಲ್ಲ ಅಂದ್ರೂ ಅವ್ರಿಗೂ ಗೊತ್ತು ನನ್ನ ಪ್ರಾಬ್ಲಮ್ಸ್ ಏನೇನಿದೆ ಅಂತ. ಅವರು ಅರ್ಥ ಮಾಡಿಕೊಂಡು ಯಾವ ಟೈಮಲ್ಲಿ ಕಾಲ್ ಮಾಡಬೇಕು, ಮೆಸೇಜ್ ಮಾಡಿ ಫ್ರೀ ಇದ್ದೀರಾ ಅಂತ ಕೇಳ್ಕೊಂಡು ಕಾಲ್ ಮಾಡ್ತಾರೆ. ಸೊ ಯಾ, ಅದಕ್ಕೆ ರಿಪ್ಲೈ ಕೊಟ್ಟಮೇಲೆ ಅವಳಿಗೆ ಸ್ವಲ್ಪ ಉರಿ ಜಾಸ್ತಿ ಆಗಿಬಿಡ್ತು ಅನಿಸುತ್ತೆ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಸರಿ ಕಮೆಂಟ್ ಹೊಡೆದಿದ್ರು. And thank you so much Kavyashree ಅವರೇ. ಆ್ಯಂಡ್ ಶ್ವೇತ ಅವರು ಅದಕ್ಕೆ ಕಮೆಂಟ್ಗೆ ರಿಪ್ಲೈ ಮಾಡಿದ್ದಾರೆ. ಸೊ ಏನೋ ಚಂಗ್ಲು ಬುದ್ಧಿ ತೋರಿಸ್ಬಿಟ್ಟಿದ್ದಾಳೆ ಭೂಮಿ ಹತ್ರ ಹೋಗಿ ಯಾರು ಶ್ವೇತ ಅವರು, ಅದಕ್ಕೆ ಭೂಮಿ ಎಲ್ಲಿಡ್ಬೇಕು ಅಲ್ಲಿಟ್ಟಿದ್ದಾಳೆ ಶ್ವೇತ ಅವ್ರನ್ನ ಅಂದ್ಕೊಂಡೆಲ್ಲ ಮಾತಾಡಿದ್ದೀರ. ಇದೇನಕ್ಕೆ ಇದು ನಿಮ್ಗಳಿಗೆ ಅಂತ ನನಗಂತೂ ಗೊತ್ತಿಲ್ಲ. ನೀವು ಮಾತಾಡ್ಕೊಂಡು ಹೀಗೆ ಹಾಳು ಬಿದ್ದು ಹೋಗಿ, ನಾವು ಬೆಳ್ಕೊಂಡು ಬೆಳ್ಕೊಂಡು ನಮ್ಮ ಮುಂದೆ ನಾವೇನು ಅಚೀವ್ ಮಾಡಬೇಕು, ನಾನು, ಶ್ವೇತ ಅವರು, ಸೌ, ಮೇಘನಾ, ಪ್ರತಿಯೊಬ್ಬರೂ ನನ್ನ ಜೊತೆಗಿರೋ ಪ್ರತಿಯೊಬ್ಬರೂ ಏನು ಅಚೀವ್ ಮಾಡಬೇಕು ನಾವು ನಾವು ಮಾಡ್ಕೊಂಡು ಹೋಗ್ತೀವಿ. ಎಸ್, ಪ್ರಮೋದ್ ಅವ್ರು ಕಾಲ್ ಮಾಡಿಬಿಡ್ತೀನಿ, ನಾನು ಇನ್ನೂ ರೈಸ್ಗೆ ಇಡಬೇಕು. ಸೊ ಯಾ, ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ನೋಡ್ತಾರಿ. ಎಸ್, ನಾನು ರೈಸ್ ಕಿಟ್ಟೆ, ಪ್ರಮೋದ್ ಅವ್ರು ಬಂದರು. ಅಷ್ಟರಲ್ಲಿ ಒಂಚೂರು ವಿಡಿಯೋ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಬಿಟ್ಟು ವಿಡಿಯೋನು ಮಾಡಿಸ್ಕೊತಾ ಇದ್ದೀನಿ.
ಸ್ವಲ್ಪ ಪಾತ್ರೆಗಳಿತ್ತಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರೈಸ್ಗೆ ಇಟ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಇನ್ನೊಂದು ಬಾಟಲ್ ನೀರಿದೆ, ಅದನ್ನು ತಂದ್ಬಿಡ್ತೀನಿ. ಯಾಕಂದರೆ ನೀರು ಸಾಕಾಗ್ತಾ ಇಲ್ಲ, ಬೇಸಿಗೆ ಅಲ್ವಾ, ತುಂಬ ನೀರು ಕುಡಿತಾ ಇದ್ದೀವಿ. ಒಂದು ಬಾಟಲ್ ನೀರು ತೊಗೊಂಡು ನನಗೆ ಮೊಸರನ್ನ ತಿನ್ನಂಗೆ ಆಗ್ಬಿಟ್ಟಿದೆ ಇವತ್ತು. ನಾನು ಮೊಸರನ್ನ ಮಾಡ್ಕೊಳ್ತೀನಿ, ಸ್ವಲ್ಪ ದಾಳಿಂಬೆ ಎಲ್ಲ ತೊಗೊಬರ್ತೀನಿ ಇವಾಗ ಹೋಗಿ. ಸೊ ಯಾ ಆಫ್ ಮಾಡಿಬಿಡ್ರಿ. ನಾವು ಫ್ರೂಟ್ಸ್ ಅಂಗಡಿಗೆ ಬಂದ್ವಿ. ನನ್ನ ಫ್ರೆಂಡ್ ಚೈತ್ರ ಬರ್ತೀನಿ ಅಂದಿದ್ರು. ಸೊ ಅದಕ್ಕೆ ಅವರೆಲ್ಲ ಬಂದೆ ಜ್ಯೂಸ್ ಮಾಡಲಿಕ್ಕೆ ಅಂದ್ಬಿಟ್ಟು ತೊಗೋತಾ ಇದ್ದೆ ಸ್ವಲ್ಪ. ಆ್ಯಂಡ್ ನನಗೂ ಮನೆಗೂ ಬೇಕಿತ್ತು. ಆ್ಯಂಡ್ ಯಾರಾದರೂ ಬಂದರೆ ಮನೆಗೆ ಸೆವೆನಪ್ಪು, ಸ್ಪ್ರೈಟ್ ಇವೆಲ್ಲ ಆದಷ್ಟು ಕಂಟ್ರೋಲ್ ಮಾಡಬೇಕು ಅಂದ್ಬಿಟ್ಟೆ ನಾನು ಈಗ ಫ್ರೂಟ್ಸ್ಗಳನ್ನ ತೊಗೊಳ್ತಾ ಇದ್ದೀನಿ. ಆ್ಯಂಡ್ ನನಗೆ ವೆಜಿಟೇಬಲ್ಸ್ ಬೇಕಿತ್ತು, ಅವ್ರಿಗೆ ಅಡುಗೆ ಪ್ರಿಪ್ರೇಷನ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ತರಕಾರಿಗಳನ್ನ ತೊಗೋತೀನಿ. ಇದು ಫ್ರೂಟ್ಸ್ ಅಂಗಡಿ ಎಷ್ಟು ಚೆನ್ನಾಗಿದೆ ಅಲ್ವ ಗೈಸ್, ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಹಂಗೇ ವೀಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲೂ ಕೂಡ ನಮ್ಮ ವೀವರ್ಸ್ ಇದ್ದರು. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತಿದ್ರು. ಆ್ಯಂಡ್ ನಾನು ಸ್ವಲ್ಪನೇ ಫ್ರೂಟ್ಸ್ನ ತೊಗೊಂಡೆ, ಬೇಕಾದಾಗ ಹೋಗಿ ತೊಗೊಳ್ಬೋದಲ್ವ ಅಂದ್ಬಿಟ್ಟು ನಾನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಇಷ್ಟೇ ಇಷ್ಟು ಫ್ರೂಟ್ಸ್ಗೆ ಫೋರ್ ಏಯ್ಟಿ ಫೈವ್ ರುಪೀಸ್ ಆಯಿತು. ಆ್ಯಂಡ್ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಬಟ್ ಫ್ರೂಟ್ಸ್ ಏನಂದರೆ ನಮ್ಗೆ ಇಷ್ಟ ಬಂದಿದ್ದು ಆಯ್ಕೊಂಡು ತೊಗೊಬರ್ಬೋದು, ಅದೇ ಒಂದು ಖುಷಿ. ಅಲ್ಲಿಂದ ಒಂದು ಸ್ವಲ್ಪ ಸ್ನ್ಯಾಕ್ಸ್ನ ತೊಗೊಳ್ಳೋಣ ಅಂದ್ಬಿಟ್ಟು ಸ್ನ್ಯಾಕ್ಸ್ ತೊಗೊಳಕ್ಕೆ ಬಂದ್ವಿ. ಇದು ಆಲ್ಮೋಸ್ಟ್ ನಾವು ಇಲ್ಲೇ ತೊಗೊಳ್ಳೋದು ಯಾವಾಗಲೂ. ಆ್ಯಂಡ್ ಜಾಮೂನು ನಾನು ಕೋವಾದ ಅಥವಾ ನಾರ್ಮಲ್ದ ಅಂತ ಕೇಳಿದೆ, ಅವರು ನಾರ್ಮಲ್ ಅಂದಿದ್ದಕ್ಕೆ ಅದನ್ನು ಒಂದು ಬಾಕ್ಸ್ನ ತೊಗೊಂಡೆ. ಅಲ್ಲಿಂದ ತರಕಾರಿ ಅಂಗಡಿಗೆ ಬಂದ್ವಿ. ಜೆ ಪಿ ನಗರ ಲಾಸ್ಟ್ ಸ್ಟಾಪಲ್ಲೇ ನಾವು ಯಾವಾಗಲೂ ತರಕಾರಿನ ತೊಗೊಳ್ಳೋದು. ಸೊ ಫುಲ್ ಎಲ್ಲ ಮಿಕ್ಸ್ನ ತೊಗೊಂಡೆ, ಯಾಕಂದರೆ ತುಂಬ ವೇಸ್ಟ್ ಮಾಡ್ತೀವಿ. ಚೈತ್ರ ಅವ್ರು ಬಂದರೆ ಬಜ್ಜಿ ಮಾಡೋಕ್ಕೆ ಅಂದ್ಬಿಟ್ಟು ಬಜ್ಜಿ ಮೆಣ್ಸಿನ್ಕಾಯಿನೂ ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಇಷ್ಟು ಸ್ನ್ಯಾಕ್ಸ್ನ ತಂದ್ವಿ. ಆ್ಯಂಡ್ ಸ್ವಲ್ಪ ವೆಜಿಟೇಬಲ್ಸ್ ಆ್ಯಂಡ್ ಸ್ವಲ್ಪ ಫ್ರೂಟ್ಸು ಇಷ್ಟೇ ತಂದಿದ್ದು. ಪ್ರಮೋದ್ ಅವರು ಮೊಬೈಲ್ನ ಮನೇಲೇ ಮರ್ತುಬಿಟ್ಟು ಬಂದಿದ್ದರು. ಫುಲ್ ಎಲ್ಲ ಕಡೆ ನನ್ನ ಕೈಲೇ ಸ್ಕ್ಯಾನ್ ಮಾಡಿಸಿದ್ರು ಅಂದ್ಬಿಟ್ಟು ಬೈತಾ ಇದ್ದೆ ನಾನು. ಬಟ್ ಯಾವತ್ತೂ ನಾನು ಹೊರಗಡೆ ಏನೇ ಸಾಮಾನು ತಂದರೂ ನಾನೇನು ಪ್ರಮೋದ್ ಕೈಲೇನು ತರಿಸಲ್ಲ, ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ತಂದಿಲ್ಲ ನನ್ನ ಕೈಲೇ ದುಡ್ಡು ಖರ್ಚು ಮಾಡಿಸಿದ್ರು ಅಂತ. ಅದಕ್ಕೆ ಏನು ಆನ್ಸರ್ ಮಾಡ್ತಾರೆ ನೋಡಿ ಪ್ರಮೋದ್ ಅವರು ಇವಾಗ. ಹಾಕ್ರಿ, ಎಂಥ ಮಳ್ಳ ಗೊತ್ತಾ ಗೈಸ್ ಇವರು. ಸ್ಕ್ಯಾನ್ ಮಾಡಬೇಕಾಗತ್ತೆ ಅಂದ್ಬಿಟ್ಟು ಮನೇಲೆ ಮೊಬೈಲ್ ಇಟ್ಬಿಟ್ಟು ಬಂದ್ರ.
ಏ ಮರ್ತೋಗಿದೆ.
ಹ್ಞೂ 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 ನಾನಿವತ್ತು ಅಮೌಂಟ್ನ ಡ್ರಾ ಮಾಡಬೇಕು ಅಂದ್ಕೊಂಡೆ, ಇಲ್ಲೇ ಡ್ರಾ ಆಯ್ತು ನೋಡಿ.
ಇಲ್ಲೇ ಇಟ್ರೆ ಇಲ್ಲೇ ಬಹುಮಾನ ತಗೋ.
ಗೈಸ್, ಮೊಸರನ್ನಕ್ಕೆ ದಾಳಿಂಬೆ ಹಣ್ಣು ಬಿಡಿಸ್ತಾ ಇದ್ದೀನಿ. ನಂಗೆ ಅದೊಂಚೂರು ಪ್ರೆಸ್ ಆಗಿದ್ರು ಅದನ್ನೆಲ್ಲ ತೆಗೆದಾಕಿದ್ದೀನಿ. ತೋರಿಸ್ತೀನಿ ನಾನು ಹೆಂಗೆ ಮಾಡ್ತೀನಿ ಮೊಸರನ್ನ ಅಂತ ತೋರಿಸ್ತೀನಿ ನಿಮಗೆ, ತಿನ್ನುವಾಗ ತೋರಿಸ್ತೀನಿ ಗೈಸ್.
ಎಸ್, ನಾನು ಮೊಸರನ್ನ ಮಾಡ್ಕೊಂಡಿದ್ದೀನಿ, ಒಗ್ಗರಣೆ ಕೊಟ್ಟು ನೀಟಾಗಿ ಈ ಥರ ಮಾಡಿದ್ದೀನಿ. ಆ್ಯಂಡ್ ಪ್ರಮೋದ್ ಅವರು ಸ್ವಲ್ಪ ರೈಸು, ಒಂದು ಚಪಾತಿ ಆ್ಯಂಡ್ ಕಡಲೆಕಾಳು ಗೊಜ್ಜು. ನಾನು ಚಪಾತಿ ತಿಂದಿಲ್ಲ, ಒಂದೇ ತಿಂದಿರೋದು, ಅದಕ್ಕೆ ಅವ್ರು ತಿಂತಾ ಇದ್ದಾರೆ. ಗೈಸ್, ನಾನು ಬೆಳಗ್ಗೆ ಎದ್ದು ಟಿಫನ್ ಮಾಡೋಷ್ಟು ಪೇಷನ್ಸ್ ನನಗಿರಲ್ಲ, ಇದೆಲ್ಲ ರೆಡಿ ಮಾಡ್ಕೊಳ್ತಾ ಕೂರೋಕ್ಕಾಗಲ್ಲ. ಅದಕ್ಕೆ ತರಕಾರಿ ಬಾತ್ ಮಾಡೋಕ್ಕೆ ಅಂದ್ಬಿಟ್ಟು ಖಾರಕ್ಕೆ ಇವಾಗಲೇ ಆಡಿಸ್ಕೊತಾ ಇದ್ದೀನಿ. ಇವಾಗ ಆಡಿಸ್ಕೊಂಡು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಡೈರೆಕ್ಟ್ ಒಗ್ಗರಣೆ ಹಾಕೋದು. ಇವಾಗ ತರಕಾರಿ ಎಲ್ಲ ಬಿಡಿಸ್ಕೊಳ್ತೀನಿ. ಎಸ್, ನಮ್ಮದು ಊಟ ಎಲ್ಲ ಆದಮೇಲೆ ಎವ್ರಿ ಡೇ ನಾವು ವಾಕಿಂಗ್ ಬರ್ತೀವಿ. ಏನಕ್ಕೆ ಅಂತ ಅಂದರೆ ನಾನು ಯೂಟ್ಯೂಬ್ದು ವೀಡಿಯೋನ ಅಪ್ಲೋಡ್ ಮಾಡ್ಕೋಬೇಕಲ್ವಾ. ಸೊ ಐಫೋನಲ್ಲಿ ಫುಲ್ ನೆಟ್ ಹಂಗೆ ಇರುತ್ತೆ, ಅದನ್ನು ಕನೆಕ್ಟ್ ಮಾಡಿಕೊಂಡು ನಮ್ಮನೆಯಿಂದ ಫುಲ್ಲು ಮೇಲ್ಗಡೆವರೆಗೂ ಹೋಗಿ ಮತ್ತೆ ಕೆಳಗಡೆ ಬರ್ತೀವಿ ಎವ್ರಿ ಡೇನು. ಅಪ್ಪು ಇದ್ದಾಗ್ಲೂ ಹಿಂಗೆ ಮಾಡ್ತಿದ್ವಿ. ಸೊ ಇವಾಗ ಆಲ್ರೆಡಿ ವೀಡಿಯೋ ಅಪ್ಲೋಡ್ಗೆ ಇಟ್ಟಿದ್ದೀನಿ. ಸೊ ಫಸ್ಟ್ ಟೈಮ್ ನಾನು ಏನು ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ತಿಂತಾಯಿದ್ದೀನಿ.
ಪಚ್ಚಬಾಳೆ.
ಗಂಟ್ಲು ಏನಾದರೂ ಕಟ್ಕೊಂಡ್ರೆ ಗೈಸ್ ಇವರೇ ಕಾರಣ.
ಈ ಬೇಸಿಗೆಗೆ ಏನೂ ಆಗಲ್ಲ.
ನನಗೆ ಯಾವಾಗ ತಿಂದರೂ ಆಗಿಲ್ಲ, ಬಟ್ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಬೇರೆ ದೊಡ್ಡ ಜಗಳನೇ ನಡೀತಾ ಇದೆ ಗೈಸ್, ಯಾರ್ದೋ ಗೊತ್ತಿಲ್ಲ. ಇಲ್ಲಿ ಗಣಪತಿ ದೇವಸ್ಥಾನ. ಎಸ್, ನಮ್ಮ ವಾಕಿಂಗ್ ಮುಗೀತು. ನಾವು ಒಂಬತ್ತು ಐವತ್ತಕ್ಕೆ ಹೋಗಿದ್ವಿ. ಹಾಫ್ ಆನ್ ಅವರ್ ಕರೆಕ್ಟಾಗಿ ವಾಕಿಂಗ್ ಮಾಡಿದ್ದೀವಿ. ಈಗ ಹತ್ತು ಇಪ್ಪತ್ತು. ಮನೆಗೆ ಬಂದು ನಮ್ಮ ಹಸ್ಬೆಂಡ್ ಕೂತ್ಕೊಂಡ್ರು. ನಾನು ವ್ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಬಂದೆ. ಸೊ ನಾನು ಏನು ಮರ್ತರೂ ವ್ಲಾಗ್ನ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಮರ್ತರೂ ಎಂಡ್ ಮಾಡೋದನ್ನ ನಾನು ಮರೆಯಲ್ಲ. ಸೊ ಬೇಗ ಟಕ್ ಅಂತ ನೆನಪಾಗ್ಬಿಡುತ್ತೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Thank you, love you all, bye.
Bye bye.